ಸರ್, TV ಬೇಕಾ? ಸ್ಮಾರ್ಟ್ ಗೂಗಲ್ TV 32 ಇಂಚಸ್ದು ಬರೀ 7200 ರೂಪಾಯಿ ಕೊಡ್ತಾ ಇದ್ದೀನಿ. ಎಲ್ಲ ನಿಮ್ಗೆ TV ಎಲ್ಲ 50% ಡಿಸ್ಕೌಂಟ್ ಸರ್.
ಯಾವ್ದಾರು ತಗೊಳ್ಳಿ.
ಯಾವ್ದಾರು ತಗೊಳ್ಳಿ, ಎಲ್ಲ 50% discount sir. Haier 65 inches TV ಆನ್ಲೈನಲ್ಲಿ 80,000 ಇದೆ. ನಾವು ಕೊಡ್ತಾ ಇರೋದು ಜಸ್ಟ್ 35,000 ರೂಪಾಯಿ. 43 ಇಂಚಸ್ TV LG ಆನ್ಲೈನಲ್ಲಿ 43,000 ಆ ಥರ ಇರುತ್ತೆ. ನಾವು 19.5 ಕೊಡ್ತಾ ಇದ್ದೀನಿ sir. LG 43 inches TV UT 8040 ಅಂತ, ಇದು 25,000ಕ್ಕೆಲ್ಲ ಕೊಡ್ತಾ ಇದ್ದೀನಿ ಸರ್. ಲೇಟೆಸ್ಟ್ ಮಾಡಲು 5 ವರ್ಷ ಅದೇ ಅಪ್ಡೇಟ್ ಮಾಡ್ಕೊಳ್ಳುತ್ತೆ. ಮೋಟ್ರಲ್ಲ 43 ಇಂಚಸ್ TV ನಿಮ್ಗೆ ಬರೀ 18,500 ಕೊಡ್ತಾ ಇದ್ದೀನಿ ಸರ್.
Online ಎಷ್ಟಿರೋದು?
ಆನ್ಲೈನಲ್ಲಿ ಎಲ್ಲ ನಿಮಗೆ 40-43 ಸಾವಿರ ರೂಪಾಯಿ ಇರುತ್ತೆ ಸರ್. ಇದು ಊಪರ್ ಇರೋದು ಮಾಡಲ್ ಇದು LGದು. ಇದು ಸ್ವಲ್ಪ ಲೇಟೆಸ್ಟ್ ಮಾಡಲು, 2025 ಮಾಡಲು. ನಾವೆಲ್ಲ 27,000ಕ್ಕೆಲ್ಲ ಕೊಡ್ತಾ ಇದ್ದೀನಿ ಸರ್. ಅದೇ ರೀತಿ higher TV full HD 4K ನಿಮ್ಗೆ 23,500 ರೂಪಾಯಿ ಕೊಡ್ತೀವಿ ಸರ್. ಅದು ಇನ್ನೂ ಕಡಿಮೆ ಬಜೆಟಲ್ಲಿ ಅಂದರೆ ಕಡಿಮೆದು ಸಿಗುತ್ತೆ. ಯಾಕೆ ಕಡಿಮೆ ಕೊಡ್ತಾ ಇದೆ ಅಂದರೆ ಬಾಕ್ಸ್ ಡ್ಯಾಮೇಜು, ಸಣ್ಣ ಪುಟ್ಟು ಚಿಕ್ಕದಾಗಿ ಏನಾರ ಸ್ಕ್ರ್ಯಾಚ್ ಆಗಿರುತ್ತೆ, ಅದಕ್ಕೆ ಎಲ್ಲ ಕಡಿಮೆ ಕೊಡೋದು. ಇದು ಎಲ್ಲ brand new piece with warranty ಎಲ್ಲ ಕೂಡ ಇರುತ್ತೆ. ಯಾವುದು ಯೂಸು ಯಾವುದು ಇರಲ್ಲ. ಇವೆಲ್ಲ ಬ್ರ್ಯಾಂಡ್ ನ್ಯೂ ಪೀಸಸ್ಸು, ಅದಕ್ಕೋಸ್ಕರ ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ.
ಸೊ ಇದು ಲೊಕೇಟ್ ಆಗಿರೋದು ಬಂದು RR ನಗರದಲ್ಲಿ ಅಂಡ್ RR electronics ಅಂತ. ಸೊ ಇದ್ರ ಬಗ್ಗೆ ಮೋರ್ ಇನ್ಫಾರ್ಮೇಷನ್ ಬೇಕು ಅಥವಾ ತಗೋಬೇಕು ಅಂದ್ರೆ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.